Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 9ರಲ್ಲಿ ಕಥೆಯನ್ನ ಮುಂದುವರಿಸೋಣ. ಸಿದ್ಧಾರ್ಥ್ಗೋಸ್ಕರ ಕಾಯುತ್ತಾ ಹಾಲ್ನಲ್ಲಿ ಸೋಫಾದ ಮೇಲೆ ನಿದ್ದೆ ಮಾಡಿರುವ ಸಾಕ್ಷಿ ಕಾರ್ ಸೌಂಡ್ ಕೇಳಿ ಎದ್ದು ಹೊರಗಡೆಗೆ ಬಂದಳು. ಸುದೀಪ್ ಸಿದ್ಧಾರ್ಥ್ನನ್ನು ಕರೆದುಕೊಂಡು ಬರುತ್ತಿರುವುದು ನೋಡಿ ಹತ್ತಿರಕ್ಕೆ ಹೋದಳು. ಸಿದ್ದು ಕೈಗೆ ಏನಾಗಿದೆ ಸುದೀಪ್ ಎಂದು ಗಾಬರಿಯಿಂದ ಕೇಳಿದಳು ಸಾಕ್ಷಿ. ಆಕಸ್ಮಿಕವಾಗಿ ಗಾಜು ಚುಚ್ಚಿಕೊಂಡಿತು, ಒಳಗಡೆಗೆ ಕರೆದುಕೊಂಡು ಹೋಗು, ಟೇಕ್ ಕೇರ್ ಎಂದನು. ಸಾಕ್ಷಿ ತಲೆಯಾಡಿಸಿ ಸಿದ್ಧಾರ್ಥ್ ಕೈಯನ್ನ ತನ್ನ ಭುಜದ ಮೇಲೆ ಹಾಕಿಕೊಂಡು ಅವನ ಸೊಂಟದ ಸುತ್ತಲೂ ಕೈ ಹಾಕಿ ಒಳಗಡೆಗೆ ಕರೆದುಕೊಂಡು ಹೋಗುತ್ತಿದ್ದಾಳೆ. ಅವರಿಬ್ಬರ ಕಡೆ ನೋಡಿ ಸಾಕ್ಷಿ ಇವನಿಗೆ ಹತ್ತಿರವಾಗುವ ಥರ ಮಾಡಿ ಸ್ವಾಮಿ, ಆಗಲೇ ಅವನ ಲೈಫ್ ಹ್ಯಾಪಿಯಾಗಿ ಬದಲಾಗುತ್ತದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಕಾರಿನಲ್ಲಿ ಹೊರಟು ಹೋದನು ಸುದೀಪ್. ಸಿದ್ಧಾರ್ಥನನ್ನು ರೂಮಿನೊಳಕ್ಕೆ ಕರೆದುಕೊಂಡು ಬಂದು ಬೆಡ್ ಮೇಲೆ ಮಲಗಿಸಲು ಹೋದರೆ ಅವಳ ಕತ್ತಿನ ಸುತ್ತಲೂ ಸಿದ್ಧಾರ್ಥ್ ಕೈ ಇದ್ದಿದ್ದರಿಂದ ಸಿದ್ಧಾರ್ಥ್ ಜೊತೆನೆ ಸಾಕ್ಷಿ ಸಹ ಬೆಡ್ ಮೇಲೆ ಬಿದ್ದು ಹೋದಳು. ಅವನ ಮೇಲಿಂದ ಸಾಕ್ಷಿ ಗಾಬರಿಯಿಂದ ಮೇಲಕ್ಕೆ ಎದ್ದೇಳುತ್ತಿದ್ದರೆ ಪ್ಲೀಸ್ don't leave me ಎಂದು ಮತ್ತಿನಲ್ಲೇ ಅನ್ನುತ್ತಾ ಸಾಕ್ಷಿ ಸುತ್ತಲೂ ಕೈಗಳು ಹಾಕಿ ತನ್ನ ಮೇಲಕ್ಕೆ ಎಳೆದುಕೊಂಡಿದ್ದರಿಂದ ಸಿದ್ಧಾರ್ಥ್ಗೆ ಅಂಟಿಕೊಂಡು ಬಿಟ್ಟಿದ್ದಾಳೆ ಸಾಕ್ಷಿ. ಸಿದ್ಧಾರ್ಥ್ ಮಾತುಗಳಿಗೆ ಅವನು ಇರುವ ಪರಿಸ್ಥಿತಿಗೆ ದುಃಖದಿಂದ ನೋಡುತ್ತಾ ಎದ್ದೇಳಬೇಕು ಅಂತ ಅಂದುಕೊಂಡ ಪ್ರಯತ್ನವನ್ನು ಕೈಬಿಟ್ಟು ಅವನನ್ನು ನೋಡುತ್ತಾ ಹಾಗೆಯೇ ಇದ್ದು ಬಿಟ್ಟಳು ಸಾಕ್ಷಿ. ಇಷ್ಟು ದಿನ ಚೆನ್ನಾಗಿಯೇ ಇದ್ದೆ ಅಲ್ವಾ, ಮತ್ತೆ ಏನಾಯಿತು? ವರ್ಕ್ ಸ್ಟ್ರೆಸ್ ಅಥವಾ ಪಾರ್ಟಿ ಆದರೆ ಪರವಾಗಿಲ್ಲ, ಆದರೆ ನಿಮ್ಮನ್ನ ಆ ಗಾಯವನ್ನು ನೋಡಿದರೆ ಆ ರೀತಿ ಅನಿಸುತ್ತಿಲ್ಲ. ಯಾವುದರ ಬಗ್ಗೆನೋ ತುಂಬ ದುಃಖ ಪಡುತ್ತಿದ್ದೀರಿ. ನಿಮ್ಮ ದುಃಖ ನನ್ನನ್ನು ಮದುವೆ ಮಾಡಿಕೊಂಡಿರುವುದಕ್ಕೇನಾ? ದುಃಖ ಉಕ್ಕಿ ಬಂದಿತು ಸಾಕ್ಷಿಗೆ. I am sorry Siddharth, ನಿನಗೆ ಇಷ್ಟವಿಲ್ಲದಿದ್ದರೂ ನಿನ್ನ ಲೈಫ್ನೊಳಕ್ಕೆ ಬಂದು ನಿಮಗೆ ಕಷ್ಟ ಕೊಡುತ್ತಿದ್ದೇನೆ. ಸ್ವಲ್ಪ ಮೇಲಕ್ಕೆ ಎದ್ದು ಅವನ ಹಣೆಯ ಮೇಲೆ ಮುತ್ತನ್ನು ಇಟ್ಟಳು. ಸಾಕ್ಷಿ, ಏನ್ ಮಾಡ್ತಿದೀಯಾ? ದೂರ ಇರಬೇಕು ಅಂತ ಅಂದುಕೊಂಡು ಹತ್ತಿರವಾಗ್ತಿದೀಯಾ ಏನು ಎಂದು ತನ್ನ ಅಂತರಾತ್ಮ ಎಚ್ಚರಿಸುವಷ್ಟರಲ್ಲಿ ತನ್ನ ಸುತ್ತಲೂ ಇರುವ ಸಿದ್ಧಾರ್ಥ್ ಕೈಗಳನ್ನು ಬಿಡಿಸಿಕೊಂಡು ಎದ್ದು ಪಕ್ಕಕ್ಕೆ ಕುಳಿತುಕೊಂಡಳು. ಸಿದ್ಧಾರ್ಥ್ ಕೈಯನ್ನ ಕೈಗೆ ತೆಗೆದುಕೊಂಡು ನೋಡಿದಳು. ಅವಳ ಮನಸ್ಸೆಲ್ಲ ಕಹಿಯಾಗಿ ಅನ್ನಿಸಿತು. ಫಸ್ಟ್ ಏಡ್ ಕಿಟ್ ತೆಗೆದುಕೊಂಡು ಗಾಯಕ್ಕೆ ಕಟ್ಟುಕಟ್ಟಿ ಪಕ್ಕದಲ್ಲಿ ಮಲಗಿಕೊಂಡು ನೋಡುತ್ತಿದ್ದಾಳೆ. ಮತ್ತೊಂದು ಕಡೆ ದಿವ್ಯಾ ನೆಲದ ಮೇಲೆಯೇ ಮುದುಡಿಕೊಂಡು ಸಿದ್ಧಾರ್ಥ್ ಜೊತೆಯ ನೆನಪುಗಳನ್ನು ನೆನೆಸಿಕೊಂಡು ದೀನಳಾಗಿ ಅಳುತ್ತಿದ್ದಾಳೆ. ಒಂದು ಕಹಿ ಸತ್ಯ ನಮ್ಮ ಕನಸುಗಳನ್ನು ದೂರ ಮಾಡಿಬಿಡ್ತು ಎಂದು ಹತ್ತು ಹತ್ತು ಸುಸ್ತಾಗಿ ಹಾಗೆಯೇ ಮಲಗಿಕೊಂಡು ಬಿಟ್ಟಳು ದಿವ್ಯಾ.
ವಿಜಯ್ ನಮ್ಮ ಡ್ಯಾಡ್ ಸೇರಿ ನನ್ನ ಲೈಫನ್ನು ಅಸ್ತವ್ಯಸ್ತವಾಗಿ ಬದಲಾಯಿಸಿಬಿಟ್ಟರು. ಮತ್ತಲ್ಲಿಯೇ ಹೇಳುತ್ತಿರುವ ಸಿದ್ಧಾರ್ಥ್ ಮಾತುಗಳಿಗೆ ಸಾಕ್ಷಿ ಕಣ್ಣಿಂದ ಕಣ್ಣೀರು ಹರಿಯುತ್ತಿವೆ. ಎಡೆಬಿಡದ ಆಲೋಚನೆಗಳಿಂದ ಎಷ್ಟೊತ್ತಿಗೂ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ನಶೆ ಇಳಿದು ನಿದ್ದೆ ಎದ್ದನು ಸಿದ್ಧಾರ್ಥ್. ನಿನ್ನೆಯ ಕೈ ಗಾಯಕ್ಕಿಂತ ಮನಸ್ಸಿಗೆ ಆಗಿರುವ ಗಾಯ ಅವನ ಹೃದಯವನ್ನು ಹಿಂಡುತ್ತಿದ್ದರೆ, Siddu it's okay, it's okay ಎಂದು ಎದೆಯ ಮೇಲೆ ಸಣ್ಣದಾಗಿ ತಟ್ಟುತ್ತಾ ಜೋರಾಗಿ ಉಸಿರೆಳೆದುಕೊಂಡು ಬೆಡ್ ಮೇಲೆಯಿಂದ ಎದ್ದು ಸ್ನಾನಕ್ಕೆ ಹೋದನು. ಕೈಗೆ ಇರುವ ಕಟ್ಟನ್ನು ನೋಡಿ ಸಾಕ್ಷಿ ಕಟ್ಟಿರುತ್ತಾಳೆ. ಮನಸ್ಸಿಗೆ ಆಗಿರುವ ಗಾಯಕ್ಕೆ ಹೋಲಿಸಿದರೆ ಇದು ಎಷ್ಟು? ಕಟ್ಟು ಬಿಚ್ಚಿ ತನ್ನ ಕೈಗೆ ಆಗಿರುವ ಗಾಯವನ್ನು ನೋಡಿಕೊಳ್ಳುತ್ತಾ, ನಾನೂ ನೋವನ್ನು ಅನುಭವಿಸುತ್ತಾ ಅವಳಿಗೂ ಕೂಡ ನೋವನ್ನು ಕೊಡುತ್ತಿದ್ದೇನೆ ಎಂದು ಭಾರವಾಗಿ ನಿಟ್ಟುಸಿರು ಬಿಡುತ್ತಾ ಸ್ನಾನ ಮಾಡಿ ರೆಡಿಯಾಗುತ್ತಿದ್ದರೆ ದಿವ್ಯಾ ನೆನಪಿಗೆ ಬಂದಳು. ಹೇಗಿದ್ದಾಳೋ ಏನೋ ಅಂತ ಅಂದುಕೊಳ್ಳುತ್ತಾ ಸುದೀಪ್ಗೆ ಕಾಲ್ ಮಾಡಿದನು. ಹಲೋ, ಹೇಳೋ. ಲೋ, ದಿವ್ಯಾ ಹೇಗಿದ್ದಾಳೋ ಏನೋ, ವಿಶಾಖಪಟ್ಟಣಕ್ಕೆ ಹೋಗಿದ್ದಾಳೋ ಇಲ್ವೋ ಅಂತ ತಿಳಿದುಕೋ. ಹಾಂ ಸರಿ, ನಾನು ನೋಡಿಕೊಳ್ಳುತ್ತೇನೆ, ನೀನು ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳಬೇಡ. ಓಕೆ ಕಣೋ, ಬಾಯ್ ಎಂದು ಕಾಲ್ ಕಟ್ ಮಾಡಿದನು ಸಿದ್ಧಾರ್ಥ್. ರೆಡಿಯಾಗಿ ಕೆಳಗಡೆಗೆ ಬಂದು ಡೈನಿಂಗ್ ಟೇಬಲ್ ಮುಂದೆ ಕುಳಿತುಕೊಂಡಿದ್ದಾನೆ ಸಿದ್ಧಾರ್ಥ್. ಕಾಫಿ ಅವನಿಗೆ ಕೊಡುತ್ತಾ, ಕೈಗೆ ಕಟ್ಟಿರುವ ಕಟ್ಟು ಯಾಕೆ ಬಿಚ್ಚಿಬಿಟ್ರಿ ಎಂದು ಕೇಳಿದಳು ಸಾಕ್ಷಿ ನಿಧಾನವಾಗಿ. ಅದನ್ನು ನೋಡಿ ಎಲ್ಲರೂ ಗಾಬರಿ ಪಡುತ್ತಾರೆ. It's okay, I am fine ಎಂದು ಹೇಳುತ್ತಾ ಕಾಫಿ ತೆಗೆದುಕೊಂಡು ಕುಡಿಯುತ್ತಿದ್ದಾನೆ. ಸಾಕ್ಷಿ ದುಃಖದಿಂದ ನೋಡಿ ಮೇಲಕ್ಕೆ ಹೋಗಿ ಗಾಯಗಳು ವಾಸಿ ಮಾಡುವ ಪ್ಲಾಸ್ಟರ್ ತೆಗೆದುಕೊಂಡು ಬಂದಳು. ಅವನ ಪಕ್ಕದಲ್ಲಿ ಕುಳಿತುಕೊಂಡು ಕೈ ಇಲ್ಲಿ ಕೊಡಿ ಎಂದಳು. ಏನಕ್ಕೆ ಅನ್ನುವ ಥರ ಸಿದ್ಧಾರ್ಥ್ ನೋಡುತ್ತಿದ್ದರೆ ಅವನ ಕೈ ತೆಗೆದುಕೊಂಡು ಗಾಯಕ್ಕೆ ಪ್ಲಾಸ್ಟರ್ ಹಾಕುತ್ತಿದ್ದರೆ ಸಿದ್ಧಾರ್ಥ್ ಹಾಗೆಯೇ ನೋಡುತ್ತಿದ್ದಾನೆ. ಪ್ಲಾಸ್ಟರ್ ಹಾಕಿ ತೆಗೆದು ಬಿಡಬೇಡಿ ಎಂದು ಹೇಳಿ ಕಿಚನ್ನೊಳಕ್ಕೆ ಹೊರಟು ಹೋದಳು ಸಾಕ್ಷಿ. ತನ್ನ ಕೈಯನ್ನು ನೋಡಿಕೊಂಡು ಸಣ್ಣದಾಗಿ ಮುಗುಳ್ನಕ್ಕನು ಸಿದ್ಧಾರ್ಥ್. ಸಾಕ್ಷಿಯನ್ನು ಆಫೀಸ್ ಬಳಿ ಡ್ರಾಪ್ ಮಾಡಿ ಆಫೀಸಿಗೆ ಹೊರಟು ಹೋದನು. ಕ್ಯಾಬಿನ್ನೊಳಕ್ಕೆ ಹೆಜ್ಜೆ ಇಡುತ್ತಿದ್ದಂತೆ, ಸುದೀಪ್ ದಿವ್ಯಾ ಬಗ್ಗೆ ತಿಳ್ಕೊಂಡ, ಹೇಗಿದ್ದಾಳೆ ಎಂದು ಕೇಳಿದನು ಕಾತುರದಿಂದ. ಸುದೀಪ್ ದುಃಖದಿಂದ ನೋಡುತ್ತಾ, ಕಾಲ್ ಮಾಡಿದ್ರೆ ಪಿಕ್ ಮಾಡಲಿಲ್ಲ, ಅದಕ್ಕೆ ಆಕೆ ಇದ್ದ ಹೋಟೆಲ್ಗೆ ಹೋಗಿ ತಿಳಿದುಕೊಂಡೆ. ಅರ್ಲಿ ಮಾರ್ನಿಂಗೇ ವೇಕೆಟ್ ಮಾಡಿ ಹೋದಳಂತೆ. ಆಗಲೇ ಅವರ ಅಮ್ಮನಿಗೆ ಕಾಲ್ ಮಾಡಿದ್ದೆ, ದಿವ್ಯಾ ಮದುವೆಗೆ ಅಟೆಂಡ್ ಆಗಿದ್ದಾಳಂತೆ. ಸುದೀಪ್ ಮಾತುಗಳಿಗೆ ನಿಶ್ಚಿಂತೆಯಾಗಿ ಉಸಿರು ಎಳೆದುಕೊಂಡನು Siddharth. Siddu, she will be all right, ನೀನು ಆಕೆಯ ಬಗ್ಗೆ ಆಲೋಚನೆ ಮಾಡಿ ಹರ್ಟಾಗಬೇಡ ಎಂದು ಗದರಿಸಿಕೊಂಡಂತೆ ಹೇಳಿದನು ಸುದೀಪ್. ಓಕೆ ಕಣೋ. ತನ್ನ ಚೇರಿನಲ್ಲಿ ಕುಳಿತುಕೊಂಡು ದುಃಖವನ್ನು ಪಕ್ಕಕ್ಕೆ ಇಟ್ಟು ವರ್ಕ್ ಮೇಲೆ ಫೋಕಸ್ ಮಾಡಿದನು.
ದಿವ್ಯಾ ನೆನಪುಗಳಿಂದ ಹೊರಬರಲು ಟ್ರೈ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ದುಃಖವನ್ನು ನೋಡಿ ತನ್ನಿಂದಲೇ ಎಂದು ದುಃಖ ಪಡುತ್ತಿದ್ದಾಳೆ ಸಾಕ್ಷಿ. ಒಂದು ವಾರ ಇಬ್ಬರಿಗೂ ಭಾರವಾಗಿಯೇ ದಿನಗಳು ಕಳೆದವು. ಸಾಕ್ಷಿಯನ್ನು ಪಿಕ್ ಮಾಡಿಕೊಳ್ಳಲು ಆಫೀಸ್ ಹತ್ತಿರಕ್ಕೆ ಹೋದನು ಸಿದ್ಧಾರ್ಥ್. ಸಿದ್ಧಾರ್ಥ್ ರೀಚ್ ಆಗುವಷ್ಟರಲ್ಲಿ ಸಾಕ್ಷಿ ಹೊರಗೆ ನಿಂತುಕೊಂಡು ವೇಟ್ ಮಾಡುತ್ತಿದ್ದಾಳೆ. ಅವಳನ್ನು ಕರೆಯುವಷ್ಟರಲ್ಲಿ ಒಬ್ಬ ಇಡಿಯಟ್ ಸಾಕ್ಷಿ ಸುತ್ತಲೂ ಸುತ್ತುತ್ತಾ ಕಾಮೆಂಟ್ ಮಾಡುತ್ತಿದ್ದಾನೆ. ಸಿದ್ಧಾರ್ಥ್ಗೆ ಕೋಪ ನೆತ್ತಿಗೇರಿ ಆವೇಶದಿಂದ ಕಾರ್ ಇಳಿಯುವಷ್ಟರಲ್ಲಿ ವಿಕ್ರಮ್ ಆ ಇಡಿಯಟ್ನನ್ನು ಚೆನ್ನಾಗಿ ಬಾರಿಸುತ್ತಿದ್ದಾನೆ. ಅವನು ಒಡೆಯುತ್ತಿರುವ ರೀತಿಗೆ ಶಾಕ್ ಆಗುತ್ತಾ ಇವನ್ಯಾರು ಅನ್ನುವ ಥರ ಕಣ್ಣುಬ್ಬಗಳು ಗಂಟಿಕ್ಕಿ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ವಿಕ್ರಮ್ ಕೈಯಲ್ಲಿ ಏಟುಗಳು ತಿಂದು ಸಾರಿ ಸಿಸ್ಟರ್ ಎಂದು ಸಾಕ್ಷಿಗೆ ಕೈ ಮುಗಿದು ಅಲ್ಲಿಂದ ಓಡಿ ಹೋದನು ಆ ಇಡಿಯಟ್. ಸಾಕ್ಷಿ ವಿಕ್ರಮ್ ಕಡೆ ಟೆನ್ಷನ್ ಆಗಿ ನೋಡುತ್ತಾ, ವಿಕ್ರಮ್ ನಿನಗೇನೂ ಆಗಿಲ್ಲ ಅಲ್ವಾ ಎಂದು ಕೇಳಿದಳು. ನನಗೇನೂ ಆಗಿಲ್ಲ ಸಾಕ್ಷಿ, ಇನ್ಮುಂದೆ ಯಾವತ್ತೂ ಈ ರೀತಿ ಒಬ್ಬಂಟಿಯಾಗಿ ಹೊರಗಡೆ ನಿಂತುಕೊಳ್ಳಬೇಡ, ನಾನು ಬರೋ ತನಕ ವೇಟ್ ಮಾಡಬಹುದಲ್ವಾ ಎಂದು ತುಂಬ ಕೇರಿಂಗ್ನಿಂದ ಮಾತನಾಡುತ್ತಿರುವ ವಿಕ್ರಮ್ನನ್ನು ಕೋಪವಾಗಿ ನೋಡುತ್ತಾ ಅವರ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದನು ಸಿದ್ಧಾರ್ಥ್. ಸಾಕ್ಷಿ ಸಿದ್ಧಾರ್ಥನನ್ನು ಗಮನಿಸಿ, ಓಕೆ ವಿಕ್ರಮ್, ಅವರು ಬಂದರು, ಬಾಯ್ ಎಂದು ಹೇಳಿದ್ದರಿಂದ ಸಿದ್ಧಾರ್ಥ್ ಕಡೆ ನಾರ್ಮಲ್ ಆಗಿ ನೋಡಿ ಹೊರಟು ಹೋದನು ವಿಕ್ರಮ್. ತನ್ನ ಹತ್ತಿರಕ್ಕೆ ಬಂದ ಸಾಕ್ಷಿಯ ಕಡೆ ನೋಡುತ್ತಾ ಅವನ್ಯಾರು ಎಂದು ಕೋಪವಾಗಿ ಕೇಳಬೇಕು ಅಂತ ಇದ್ದರೂ ಕೇಳದೆ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು, ಪ್ರತಿದಿನ ಈ ಟೈಮಲ್ಲಿ ಹೊರಗೆ ವೇಟ್ ಮಾಡುವುದು ಒಳ್ಳೆಯದಲ್ಲ, ನಾನು ಬಂದ ಮೇಲೆ ಕಾಲ್ ಮಾಡ್ತೀನಿ, ಆಗ ಹೊರಗೆ ಬಾ ಎಂದು ಹೇಳಿದನು ಸಿದ್ಧಾರ್ಥ್. ಸಾಕ್ಷಿ ಓಕೆ ಅನ್ನುವ ಥರ ತಲೆಯಾಡಿಸಿ ಅವನ ಜೊತೆ ಕಾರಿನ ಕಡೆ ನಡೆದಳು. ಕಾರಿನಲ್ಲಿ ಹೋಗುತ್ತಿರುವ ವಿಕ್ರಮ್ ಕಡೆ ಗುರಾಯಿಸಿಕೊಂಡು ನೋಡುತ್ತಾ ಕಾರ್ ಸ್ಟಾರ್ಟ್ ಮಾಡಿದನು ಸಿದ್ಧಾರ್ಥ್. ಫ್ರೆಂಡ್ ಜೊತೆಯಲ್ಲಿ ಮಾಲ್ನಲ್ಲಿ ಶಾಪಿಂಗ್ ಮಾಡುತ್ತಿದ್ದಾಳೆ ನಿತ್ಯ. ಹಬ್ಬ ನಿತ್ಯ, ಇನ್ನೂ ಎಷ್ಟೊತ್ತೆ? ಸುತ್ತಾಡಿ ಸುತ್ತಾಡಿ ಕಾಲುಗಳು ನೋವು ಬರ್ತಿವೆ. ನಿನ್ನ ಜೊತೆ ಶಾಪಿಂಗ್ಗೆ ಬಂದೆ ನೋಡು, ನನಗೆ ಬುದ್ಧಿ ಇಲ್ಲ. ಸುಸ್ತಾಗಿ ಗೋಡೆಗೆ ಒರಗಿ ನಿಂತುಕೊಂಡಿದ್ದಾಳೆ ನಿತ್ಯ ಫ್ರೆಂಡ್ ಜಾಹ್ನವಿ. ಮುಗಿಯಿತು ಕಣೆ, ಇದೊಂದೇ ಟ್ರಯಲ್ ಮಾಡ್ತೀನಿ ಎನ್ನುತ್ತಾ ಒಳಗಡೆಗೆ ಹೋಗಿ 1 ಮಿನಿಟ್ನಲ್ಲಿ ಹೊರಗಡೆಗೆ ಬಂದಳು. ಜಾಹ್ನವಿ, ಈ ಟಾಪ್ ಹೇಗಿದೆ ಎಂದು ಕೇಳಿದಳು ನಿತ್ಯ. ಅವಳು ಹಾಕಿಕೊಂಡಿರುವ ಆರೆಂಜ್ ಕಲರ್ ಶಾರ್ಟ್ ಟಾಪ್ ನೋಡಿ ತುಂಬ ಚೆನ್ನಾಗಿದೆ ತಗೋ ಎಂದು ಜಾಹ್ನವಿ ಹೇಳುತ್ತಿರುವಾಗಲೇ, ಚೆನ್ನಾಗಿರುವುದೇನು ಜಾಹ್ನವಿ, ಸಖತ್ತಾಗಿದೆ, ನನ್ನ ಹುಡುಗಿಗೆ ಯಾವುದಾದರೂ ಚೆನ್ನಾಗಿರುತ್ತೆ ಅಲ್ವಾ ಡಾರ್ಲಿಂಗ್ ಎನ್ನುತ್ತಾ ನಿತ್ಯ ಹತ್ತಿರಕ್ಕೆ ಬಂದು ಕಣ್ಣು ಒಡೆದನು ಅವಳ ಸೀನಿಯರ್ ಧೀರಜ್. ನಿತ್ಯ ಚುರುಕಾಗಿ ನೋಡಿ, ಮೈಂಡ್ your business ಎಂದು ಜಾಹ್ನವಿ ಕೈ ಹಿಡಿದುಕೊಂಡು ಹೊರಗಡೆಗೆ ನಡೆದಳು.
ಧೀರಜ್ ಅವರ ಹಿಂದೆಯೇ ಬರುತ್ತಾ, ಯಾಕೆ ನಿತ್ಯ ಅಷ್ಟೊಂದು ಕೋಪ ನನ್ನ ಮೇಲೆ? ಸ್ವಲ್ಪ ಕರುಣೆ ತೋರಿಸಬಹುದಲ್ವಾ ಎಂದನು. ಅವನ ಮಾತುಗಳನ್ನು ಹಿಡಿಸಿಕೊಳ್ಳದೆ ಜಾಹ್ನವಿ ಜೊತೆ ಹೋಗುತ್ತಿದ್ದಾಳೆ ನಿತ್ಯ. ಅದೇ ಮಾಲ್ನಲ್ಲಿ KFC chicken ತಿಂದು ಹೊರಗಡೆಗೆ ಬಂದರು ಆಕಾಶ್ ಹರೀಶ್. ಅಮ್ಮಯ್ಯ, ಹೊಟ್ಟೆ ತುಂಬಿದೆ ಕಣ, ಹೋಗಿ ಆರಾಮಾಗಿ ಮಲಗಬೇಕಿನ್ನ ಎನ್ನುತ್ತಾ ತಲೆ ತಿರುಗಿಸಿದನು. ಎದುರಿಗೆ ಬರುತ್ತಿರುವ ನಿತ್ಯಾಳನ್ನು ಗಮನಿಸಿ, ಲೋ ನಿನ್ನ ಹುಡುಗಿ ಕಣ ಎಂದನು. ನನ್ನ ಹುಡುಗಿನ ಯಾರೋ? ಹರೀಶ್ ನೋಡುತ್ತಿರುವ ಕಡೆ ನೋಡಿದನು Akash. Blue jeans, white colour full sleeves T shirt ಹಾಕಿಕೊಂಡಿರುವ ನಿತ್ಯಾಳನ್ನು ನೋಡಿ, ಅವಳು ನನ್ನ ಹುಡುಗಿ ಏನೋ ಎನ್ನುತ್ತಾ ಹರೀಶ್ ತಲೆಗೆ ಒಂದು ಬಿಟ್ಟನು ಆಕಾಶ್. ಒಡೆದ ಜಾಗದಲ್ಲಿ ಉಜ್ಜಿಕೊಳ್ಳುತ್ತಾ, ನಿಮ್ಮ ಭಾವನ ತಂಗಿ ಅಲ್ವಾ, ಏನೋ ಫ್ಲೋನಲ್ಲಿ ಅಂದುಬಿಟ್ಟೆ ಕಣೋ, ಹೋಗಿ ಹಾಯ್ ಹೇಳ್ಬಿಟ್ ಬಾ ಹೋಗು ಎಂದನು ಹರೀಶ್. ಅವಳ ಜೊತೆ ಮಾತನಾಡುವುದು ಅಂದರೆ ದಾರಿಯಲ್ಲಿ ಹೋಗುವ ಹಾವನ್ನು ಹಿಡಿದುಕೊಂಡು ತಲೆ ಮೇಲೆ ಇಟ್ಕೊಂಡಂಗೆ, ಅವಶ್ಯಕತೆ ಇಲ್ಲ ನಡಿ ಎನ್ನುತ್ತಾ ಹೊರಗಡೆಗೆ ಕದಲಿದನು ಆಕಾಶ್. ಸರಿ ನಿನ್ನಿಷ್ಟ ಎನ್ನುತ್ತಾ ಅವನ ಜೊತೆ ನಡೆದನು ಹರೀಶ್. ಏ ನಿತ್ಯ, ನಾನು ಹೇಳುವುದು ಕೇಳು ಎಂದು ಧೀರಜ್ ನಿತ್ಯ ಕೈ ಹಿಡಿದುಕೊಳ್ಳುವಷ್ಟರಲ್ಲಿ ಅಷ್ಟೊತ್ತಿನ ತನಕ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡಿದ್ದ ನಿತ್ಯ ಒಮ್ಮೆಲೆ ಬರಸ್ಟಾಗಿ ತನ್ನ ಕೈಯನ್ನ ಬಿರುಸಾಗಿ ಎಳೆದುಕೊಂಡು ಧೀರಜ್ ಕೆನ್ನೆಗೆ ಜೋರಾಗಿ ಒಡೆದಳು. ಪಟ್ಟೆಂದು ಒಡೆದ ಸೌಂಡ್ ಕೇಳಿಸಿ ತಕ್ಷಣ ಹಿಂದಕ್ಕೆ ತಿರುಗಿ ನೋಡಿದರು ಆಕಾಶ್ ಹರೀಶ್. ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ಶಾಕಿಂಗ್ ಆಗಿ ನೋಡುತ್ತಿರುವ ಧೀರಜ್ನನ್ನು ನೋಡುತ್ತಾ, ಸುಮ್ಮನಿದ್ದೀನಿ ಅಂತ ಏನೋ ತುಂಬ ಜಾಸ್ತಿ ಮಾಡ್ತಿದೀಯಾ? ನಮ್ಮ ಅಣ್ಣನಿಗೇನಾದರೂ ನಿನ್ನ ಬಗ್ಗೆ ಹೇಳಿದ್ದೀನಿ ಅಂದರೆ ಸಾವು ಅಂದರೆ ಯಾವ ಥರ ಇರುತ್ತದೆ ಅಂತ ರುಚಿ ತೋರಿಸುತ್ತಾನೆ, ಹುಷಾರ್ ಎಂದು ನಿತ್ಯ ಹಿಂದಿರುಗುತ್ತಿದ್ದರೆ ಧೀರಜ್ ನಿತ್ಯಾಳ ಕೆನ್ನೆಗಳನ್ನು ತನ್ನ ಕೈಯಿಂದ ಒತ್ತುತ್ತಾ ಗೋಡೆಗೆ ಹದಿಮೆ ಹಿಡಿದುಕೊಂಡಿದ್ದಾನೆ. ಜಾಹ್ನವಿ ಟೆನ್ಷನ್ ಆಗಿ ನೋಡುತ್ತಿದ್ದಾಳೆ. ಎಷ್ಟು ಧೈರ್ಯವಿದ್ದರೆ ನನ್ನನ್ನೇ ಹೊಡಿತೀಯೇ? ನಿನಗೆ ಈ ಕ್ಷಣವೇ ರಿಟರ್ನ್ ಪನಿಷ್ಮೆಂಟ್ ಕೊಡ್ತೀನಿ ಎಂದು ನಿತ್ಯ ಮುಖವನ್ನ ತನ್ನ ಎರಡೂ ಕೈಗಳಿಂದ ಹಿಡಿದುಕೊಂಡು ಅವಳ ತುಟಿಗಳ ಬಳಿ ಅವನ ತುಟಿಗಳನ್ನು ತಂದನು ಧೀರಜ್. ಧೀರಜ್ ನೋ ಎನ್ನುತ್ತಾ ನಿತ್ಯ ಅವನ ಕೈಯಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾ ಮುಖ ಪಕ್ಕಕ್ಕೆ ತಿರುಗಿಸಿಕೊಳ್ಳುತ್ತಿದ್ದರೆ, ನನ್ನನ್ನೇ ಒಡೆದೆ ಅಲ್ವಾ, ಅಷ್ಟೊಂದು ಈಸಿಯಾಗಿ ಹೇಗೆ ಬಿಡ್ತೀನಿ ಅಂತ ಅಂದುಕೊಂಡೆ ಎನ್ನುತ್ತಾ ಧೀರಜ್ ನಿತ್ಯ ತುಟಿಗಳ ಮೇಲೆ ಕಿಸ್ ಕೊಡಲು ಹೋಗುತ್ತಿದ್ದರೆ ಅವನ ಕೆನ್ನೆಗೆ ಉಕ್ಕಿನಂತಹ ಕೈಯಿಂದ ಪಟ್ಟಂತ ಒಂದು ಏಟು ಬಿದ್ದಿತು. ಆ ಏಟಿಗೆ ಅವನ ಕೆನ್ನೆ ಕೆಂಪಾಗಿ ತಲೆ ಗಿರ್ರಂತ ಸುತ್ತುತ್ತಿದೆ. ಆದರೂ ಅವನ ಶಕ್ತಿಯನ್ನೆಲ್ಲ ಒಟ್ಟುಗೂಡಿಸಿ ತಲೆ ತಿರುಗಿಸಿ ಶಾಕಿಂಗ್ ಆಗಿ ನೋಡಿದನು ಧೀರಜ್.
ಎದುರಿಗೆ ತನ್ನನ್ನೇ ಸಾಯಿಸುವ ಥರ ನೋಡುತ್ತಿದ್ದಾನೆ 6 ಅಡಿ ಎತ್ತರದ ಆಕಾಶ್. ನಿತ್ಯ ಜಾಹ್ನವಿ ಟೆನ್ಷನ್ ಆಗಿ ನೋಡುತ್ತಿದ್ದಾರೆ. ಹುಡುಗಿಯರನ್ನು ಅಳಿಸುವುದಕ್ಕೆ ನಾಚಿಕೆ ಆಗಲ್ವಾ? ಹುಡುಗಿಗೆ ಇಷ್ಟವಿಲ್ಲದೆ ಮುಟ್ಟುವವನನ್ನ ಗಂಡಸು ಅನ್ನುವುದಿಲ್ಲ ಕಣ ಎಂದು ಕೋಪದಿಂದ ಧೀರಜ್ ಕೆನ್ನೆಗಳಿಗೆ ಪಟ ಪಟ ಅಂತ 4 ಜೋರಾಗಿ ಬಾರಿಸಿದನು ಆಕಾಶ್. ಆಕಾಶ್ನಿಂದ ಬಿಡಿಸಿಕೊಂಡು, ಏಯ್ ನಿತ್ಯ, ನಿನ್ನ ಬಾಯ್ ಫ್ರೆಂಡ್ ಅವನು, ಅವನ ಕೈಯಲ್ಲಿ ನನ್ನನ್ನು ಒಡಿಸುತ್ತೀಯಾ? ಮತ್ತೆ ಕಾಲೇಜಿಗೆ ಬರ್ತೀಯಾ ಅಲ್ವಾ? ಅಲ್ಲಿ ನಿನ್ನನ್ನು ನೋಡಿಕೊಳ್ತೀನಿ ಎನ್ನುತ್ತಾ ಆಕಾಶ್ ಕಡೆ ನೋಡಿ, ಲೋ, ನಿನಗೆ ನನ್ನ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲದೆ ನನ್ನತ್ರ ಇಟ್ಕೊಳ್ತಿದೀಯ, ನಿನಗೆ ಮುಂದೆ ಇದೆ ಮಾರಿಯಬ್ಬ ಎಂದು ಧೀರಜ್ ಜೋರಾಗಿ ಹೇಳುತ್ತಿದ್ದರೆ, ಲೋ, ಇನ್ನೊಂದು ಕ್ಷಣ ನನ್ನ ಕಣ್ಮುಂದೆ ಇದ್ರೆ ನನ್ನ ಕೈಯಿಂದ ಸಾಯ್ತೀಯ ಕಣೋ ನನ್ನ ಮಗನೇ ಎಂದು ಹಲ್ಲುಗಳು ಕಡಿಯುತ್ತಾ ವಾರ್ನಿಂಗ್ ಕೊಟ್ಟನು ಆಕಾಶ್. ನಿತ್ಯಳನ್ನ ಆಕಾಶ್ನನ್ನ ಗುರಾಯಿಸಿಕೊಂಡು ನೋಡುತ್ತಾ ಅಲ್ಲಿಂದ ಹೊರಟು ಹೋದನು ಧೀರಜ್. ಯಾರವನು ಎನ್ನುತ್ತಾ ಆಕಾಶ್ ನಿತ್ಯ ಕಡೆ ತಿರುಗಿದ ತಕ್ಷಣ ನಿತ್ಯ ಕೋಪವಾಗಿ ಆಕಾಶ್ ಕೆನ್ನೆಗೆ ಪಟ್ಟೆನಿಸಿದಳು. ಆಕಾಶ್ ಜೊತೆ ಹರೀಶ್ ಜಾಹ್ನವಿ ಕೂಡ ಶಾಕಿಂಗ್ ಆಗಿ ನೋಡಿದರು. ಆಕಾಶ್ ಬೆರಗಾಗಿ ನೋಡುತ್ತಿದ್ದರೆ, ನಮ್ಮ ನಡುವೆ ನಿನ್ನನ್ನು ಯಾರು ಬರಕ್ಕೆ ಹೇಳಿದ್ರು ಕಣೋ? ಅವನು ನನ್ನ ಕಾಲೇಜಿನಲ್ಲಿ ಸೀನಿಯರ್. ನೀನು ಒಡೆದಿರುವುದಕ್ಕೆ ನಮ್ಮ ಮಧ್ಯೆ ಇರುವ ಚಿಕ್ಕ ಜಗಳ ಸ್ವಲ್ಪ ಜಾಸ್ತಿಯಾಯಿತು. ಆ ಕೋಪದಿಂದ ಅವನು ನನ್ನನ್ನು ಕಾಲೇಜಿನಲ್ಲಿ ಟಾರ್ಚರ್ ಮಾಡಿದ್ರೆ ಯಾರದು ರೆಸ್ಪಾನ್ಸಿಬಿಲಿಟಿ? ನೀನು ದೊಡ್ಡ ಹೀರೋ ಅಂದ್ಕೊಳ್ತಿದೀಯಾ ಎಂದಳು ಆವೇಶದಿಂದ. ನಿತ್ಯ ಮಾತುಗಳಿಗೆ ಬರುತ್ತಿರುವ ಕೋಪವನ್ನು ಕಂಟ್ರೋಲ್ ಮಾಡಿಕೊಂಡು ಕೋಪದಿಂದ ಅಲ್ಲಿಂದ ಹೊರಟು ಹೋದನು ಆಕಾಶ್. ಲೋ, ಹುಚ್ಚೇನೋ ಆಕೆಗೆ? ಆಕೆಗೆ ತೊಂದರೆ ಕೊಡುತ್ತಿದ್ದವನಿಗೆ ಹೊಡೆದರೆ thanks ಹೇಳುವುದು ಬಿಟ್ಟು ಆ ರೀತಿ ಹೊಡೆದಳು ಏನೋ? ನೀನು ಆಕೆಗೆ ಕೊಬ್ಬು ಕೊಬ್ಬು ಅಂತಿದ್ರೆ ಏನೋ ಅಂದುಕೊಂಡೆ, ಆದರೆ ಇವತ್ತು ಕಣ್ಣಾರೆ ನೋಡ್ದೆ ಎಂದನು ಹರೀಶ್ ಆಕಾಶ್ ಪಕ್ಕದಲ್ಲಿ ನಡೆಯುತ್ತ. ಆಕಾಶ್ ಮೌನವಾಗಿ ಇದ್ದು ಬಿಟ್ಟನು. ನಿತ್ಯ, ಪಾಪ ಆತನ್ಯಾಕೆ ಹೊಡೆದೆ? ಆತ ತಡೆಯದಿದ್ದರೆ ಧೀರಜ್ನನ್ನು ನಿನ್ನಿಂದ ತಡೆಯಲು ಆಗ್ತಿತ್ತಾ? ಧೀರಜ್ ಮೇಲೆ ಇರುವ ಕೋಪವನ್ನ ಆತನ ಮೇಲೆ ತೋರಿಸಿದೆ. ನೀನು ಇಷ್ಟೊಂದು ಫೂಲಿಶ್ ಆಗಿ ಬಿಹೇವ್ ಮಾಡ್ತೀಯ ಅಂತ ನಾನು ಅಂದುಕೊಂಡಿರಲಿಲ್ಲ ಎಂದಳು ಜಾಹ್ನವಿ ಅಸಹನೆಯಿಂದ. ನಿತ್ಯ ಏನೂ ಮಾತನಾಡದೆ ಬಂದು ಕಾರಿನಲ್ಲಿ ಕುಳಿತುಕೊಂಡಳು. ಡ್ರೈವರ್ ಕಾರ್ ಸ್ಟಾರ್ಟ್ ಮಾಡಿದನು. ಜಾಹ್ನವಿ ಸಣ್ಣದಾಗಿ ನಿಟ್ಟುಸಿರು ಬಿಡುತ್ತಾ ನಿತ್ಯಾಗೆ ಬಾಯ್ ಹೇಳಿ ತನ್ನ ಸ್ಕೂಟಿಯಲ್ಲಿ ಹೊರಟಳು. ಡಿನ್ನರ್ ಮುಗಿದ ಮೇಲೆ ಹೊರಗಡೆ ಗಾರ್ಡನ್ನಲ್ಲಿ ಕುಳಿತುಕೊಂಡು ಕಿವಿಗೆ ಇಯರ್ಫೋನ್ಸ್ ಹಾಕಿಕೊಂಡು ಕನ್ನಡ ಮೆಲೋಡಿಸ್ ಕೇಳುತ್ತಾ ಆ ತಣ್ಣನೆಯ ಕ್ಲೈಮೇಟನ್ನು ಆಸ್ವಾದಿಸುತ್ತಿದ್ದಾಳೆ ಸಾಕ್ಷಿ. ಸಡನ್ನಾಗಿ ಒತ್ತಾಗಿ ಇರುವ ಗಿಡಗಳ ಮಧ್ಯೆ ಏನೋ ಕದಲುವ ಥರ ಅನಿಸುವಷ್ಟರಲ್ಲಿ ತಲೆ ತಿರುಗಿಸಿ ಭಯದಿಂದ ಆ ಕಡೆ ನೋಡಿದಳು.
ಮಂದ ಬೆಳಕಿನಲ್ಲಿ ಅವಳಿಗೆ ಏನೂ ಕಾಣಿಸಲಿಲ್ಲ. ಹಾಗೆಯೇ ಕಣ್ಣುಗಳು ದೊಡ್ಡವು ಮಾಡಿ ಪರೀಕ್ಷಿಸಿ ನೋಡುತ್ತಿದ್ದರೆ ಮತ್ತೆ ಒಮ್ಮೆಲೆ ಗಿಡಗಳೆಲ್ಲ ಕದಲತೊಡಗಿದಾಗ ಬೆಚ್ಚಿ ಬಿದ್ದು ಹಾ ಎಂದು ಕಿರುಚುತ್ತಾ ಓಡಿದಳು. ಹೊರಗಡೆ ನಿಂತುಕೊಂಡು ಸುದೀಪ್ ಜೊತೆ ಬ್ಲೂಟೂತ್ನಿಂದ ಫೋನ್ ಮಾತನಾಡುತ್ತಿರುವ ಸಿದ್ಧಾರ್ಥ್ ಸಾಕ್ಷಿಯ ಕೂಗು ಕೇಳಿ, ಲೋ ಸುದೀಪ್, ಮತ್ತೆ ಮಾಡ್ತೀನಿ, ಕಾಲ್ ಕಟ್ ಮಾಡು ಎನ್ನುತ್ತಾ ಅವಳು ಇದ್ದ ಕಡೆಗೆ ಬಂದನು. ಸಾಕ್ಷಿ ಭಯದಿಂದ ಫಾಸ್ಟಾಗಿ ಓಡಿ ಬಂದು ಸಿದ್ಧಾರ್ಥನನ್ನ ಗಟ್ಟಿಯಾಗಿ ಹಗ್ ಮಾಡಿಕೊಂಡಳು. ಶಾಕ್ನಿಂದ ಹಾಗೆಯೇ ಸ್ಟ್ಯಾಚು ಆಗೋದನು ಸಿದ್ಧಾರ್ಥ್. ದೆವ್ವ ದೆವ್ವ ಇದೆ ಸಿದ್ಧಾರ್ಥಲ್ಲಿ ಎಂದು ಸಾಕ್ಷಿ ಭಯಪಡುತ್ತಾ ಇನ್ನೂ ಗಟ್ಟಿಯಾಗಿ ಹಗ್ ಮಾಡಿಕೊಳ್ಳುವಷ್ಟರಲ್ಲಿ ಸಿದ್ಧಾರ್ಥ್ ಹೃದಯದಲ್ಲಿ ಗೊಂದಲ ಶುರುವಾಯಿತು. ಭಯದಿಂದ ಸೂಪರ್ ಫಾಸ್ಟಾಗಿ ಒಡೆದುಕೊಳ್ಳುತ್ತಿರುವ ಅವಳ ಹೃದಯ ಬಡಿತದ ವೇಗ ಅವನಿಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತಿದ್ದರೆ ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ಏನೂ ಇಲ್ಲ, ಏನೂ ಇಲ್ಲ, ಬಿ ಕೂಲ್ ಎಂದು ಸಾಕ್ಷಿ ಬೆನ್ನಿನ ಮೇಲೆ ಸಣ್ಣದಾಗಿ ತಟ್ಟಿದನು. ಸ್ವಲ್ಪ ಸಮಯದ ನಂತರ ಅವಳ ಹೃದಯ ಬಡಿತದ ವೇಗ ನಾರ್ಮಲ್ ಆಗಿ ತಾನು ಎಲ್ಲಿದ್ದೀನಿ ಎಂದು ರಿಯಲೈಸ್ ಆಗಿ ಗಾಬರಿಯಿಂದ ಸಿದ್ಧಾರ್ಥನಿಂದ ದೂರ ಸರಿದಳು ಸಾಕ್ಷಿ. ಸಾರಿ, ಅಲ್ಲಿ ಏನೋ ಇದೆ, ಅದಕ್ಕೆ ಭಯ ಆಗಿ ಮುಂದಕ್ಕೆ ಹೇಳಲಾಗದೆ ಸುಮ್ಮನಾದಳು. It's okay, ಎಲ್ಲಿ ನಡಿ ನಾನು ನೋಡ್ತೀನಿ ಎಂದು ಸಿದ್ಧಾರ್ಥ್ ಹೆಜ್ಜೆ ಮುಂದಕ್ಕೆ ಹಾಕುವಷ್ಟರಲ್ಲಿ ಬೇಡ ಎಂದು ಸಿದ್ಧಾರ್ಥ್ ಕೈ ಹಿಡಿದುಕೊಂಡಳು. ಸಿದ್ಧಾರ್ಥ್ ತಲೆ ತಿರುಗಿಸಿ ನೋಡಿದಾಗ ಕೈಬಿಟ್ಟು, ಅದು ನಮ್ಮನ್ನ ಏನಾದರೂ ಮಾಡುತ್ತದೆ, ಒಳಗಡೆಗೆ ಹೋಗೋಣ ನಡೀರಿ ಎಂದಳು ಭಯದಿಂದ ನೋಡುತ್ತಾ. Are you crazy? ನೀನು ದೆವ್ವಗಳನ್ನು ನಂಬುತ್ತೀಯಾ ಎಂದು ನಕ್ಕು, ನೋಡೋಣ ನಡಿ ಎಂದು ಸಾಕ್ಷಿ ಕೈ ಹಿಡಿದುಕೊಂಡು ಆ ಗಿಡಗಳ ಹತ್ತಿರಕ್ಕೆ ಕರೆದುಕೊಂಡು ಹೋದನು. ಸಾಕ್ಷಿ ಸಿದ್ಧಾರ್ಥನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಭುಜಗಳಿಗೆ ತಲೆಯಾನಿಸಿ ಗಾಬರಿಯಿಂದ ನೋಡುತ್ತಿದ್ದರೆ ಶ್ ಎಂದು ಆ ಗಿಡಗಳ ಪೊದೆಯನ್ನು ಕೈಯಿಂದ ಅಲ್ಲಾಡಿಸಿದನು ಸಿದ್ಧಾರ್ಥ್. ಅದರಲ್ಲಿಂದ ಏನೋ ಧುಮುಕುವಷ್ಟರಲ್ಲಿ ಭಯ ಬಿದ್ದು ಕಣ್ಣುಗಳನ್ನು ಗಟ್ಟಿಯಾಗಿ ಮುಚ್ಚಿಕೊಂಡಳು ಸಾಕ್ಷಿ. ಸಾಕ್ಷಿ, ಒಂದು ಬಾರಿ ಆ ಕಡೆ ನೋಡು ಎಂದು ಸಿದ್ಧಾರ್ಥ್ ಹೇಳಿದ್ದಕ್ಕೆ ನಿಧಾನವಾಗಿ ಕಣ್ಣುಗಳು ತೆರೆದು ನೋಡಿದಳು. ದೊಡ್ಡ ಬಿಳಿ ಬೆಕ್ಕು ನಡೆದುಕೊಂಡು ಹೋಗ್ತಿದೆ. ಈ ಗಿಡಗಳಲ್ಲಿ ಇದ್ದಿದ್ದು ಅದೇ, ಇದಕ್ಕೆ ಇಷ್ಟೊಂದು ಭಯಪಟ್ಟ ಎಂದು ನಕ್ಕನು ಸಿದ್ಧಾರ್ಥ್. ದೆವ್ವ ಏನೋ ಅಂದುಕೊಂಡೆ, ನನಗೆ ದೆವ್ವಗಳೆಂದರೆ ನಿಜವಾಗ್ಲೂ ಭಯ, ಅದಕ್ಕೆ RR movies ಸಹ ನೋಡುವುದಿಲ್ಲ ಎಂದು ಅವನ ಕೈ ಹಿಡಿದುಕೊಂಡು ಚಿಕ್ಕ ಮಗುವಿನ ಥರ ಹೇಳುತ್ತಿರುವ ಸಾಕ್ಷಿಯನ್ನು ತಲೆ ತಿರುಗಿಸಿ ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟನು ಸಿದ್ಧಾರ್ಥ್. ಅವನ ನೋಟಕ್ಕೆ ಸಾಕ್ಷಿ ತತ್ತರಿಸಿ ಸಿದ್ಧಾರ್ಥ್ ಕೈಯನ್ನು ಬಿಟ್ಟು ದೂರ ಸರಿದಳು. ಸಿದ್ಧಾರ್ಥ್ ಸಹ ಎಚ್ಚೆತ್ತು ತಲೆ ಬಗ್ಗಿಸಿಕೊಂಡು ನಡೆಯುತ್ತಿರುವ ಸಾಕ್ಷಿ ಕಡೆ ನೋಡುತ್ತಾ, ಅಷ್ಟೊಂದು ಭಯ ಇರುವವಳು ಈ ರೀತಿ ಒಂಟಿಯಾಗಿ ಯಾಕೆ ಕುಳಿತುಕೊಂಡೆ? ನನಗೆ ಹೇಳಿದಿದ್ರೆ ನಾನು ಬರ್ತಿದ್ದೆ ಅಲ್ವಾ ಎಂದನು. ಹಾ, ನೆಕ್ಸ್ಟ್ ಟೈಮ್ ಒಂಟಿಯಾಗಿ ಬರೋದೇ ಇಲ್ಲ. ಇಬ್ಬರೂ ಮಾತನಾಡುತ್ತಾ ಒಳಗಡೆಗೆ ಹೋದರು.
ಲೋ, ನಾನಿನ್ನೂ ಲೈನ್ನಲ್ಲೇ ಇದ್ದೀನಿ ಕಣೋ. ಬ್ಲೂಟೂತ್ನಲ್ಲಿ ಸುದೀಪ್ನ ವಾಯ್ಸ್ ಕೇಳಿಸಿ ಶಿಟ್ ಇಡಿಯಟ್ ಅಂತ ಮನಸ್ಸಿನಲ್ಲಿ ಬೈದುಕೊಳ್ಳುತ್ತಾ, ಸಾಕ್ಷಿ ನೀನು ರೂಮಿನೊಳಕ್ಕೆ ಹೋಗು, ನಾನು ಸುದೀಪ್ ಜೊತೆ ಮಾತನಾಡಿ ಬರುತ್ತೇನೆ ಎಂದನು. ಸರಿ ಎಂದು ಸಾಕ್ಷಿ ರೂಮಿನೊಳಕ್ಕೆ ಹೊರಟ ನಂತರ, ಲೋ, ಇನ್ನೂ ನೀನು ಕಾಲ್ ಕಟ್ ಮಾಡಲಿಲ್ವೇನೋ ಎಂದು ಕೇಳಿದನು ಸಿದ್ಧಾರ್ಥ್ ಚಿರುಕೋಪದಿಂದ. ನಿಮ್ಮಿಬ್ಬರ ಮಧ್ಯೆ ಒಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ ನಡೆಯುತ್ತಿದ್ದರೆ ಹೇಗೆ ಕಟ್ ಮಾಡ್ತೀನಿ ಕಣೋ ಎಂದು ಹಾಸ್ಯದಿಂದ ನಕ್ಕನು ಸುದೀಪ್. ಬಾಯ್ ಮುಚ್ಚೋ ಇಡಿಯಟ್, ನಾನು ಹೇಳಿದ ಮೇಲ್ ಸೆಂಡ್ ಮಾಡಿ ನನಗೆ ಮೆಸೇಜ್ ಮಾಡು, ಬಾಯ್ ಎಂದು ಕಾಲ್ ಕಟ್ ಮಾಡಿದನು ಸಿದ್ಧಾರ್ಥ್. ದಾರಿಗೆ ಬರ್ತಿದ್ದಾನೆ ಗುರು ಅಂತ ಅಂದುಕೊಳ್ಳುತ್ತಾ ತನ್ನಲ್ಲಿ ತಾನೇ ನಕ್ಕನು ಸುದೀಪ್. ಬೆಡ್ ಮೇಲೆ ಮಲಗಿಕೊಂಡ ಸಾಕ್ಷಿ ಸಿದ್ಧಾರ್ಥನನ್ನು ಹಗ್ ಮಾಡಿಕೊಂಡಿದ್ದು ನೆನಪು ಮಾಡಿಕೊಂಡು, ಛೆ, ಅಷ್ಟು ಭಯವೇನೆ ಸಾಕ್ಷಿ ನಿನಗೆ, ಅವರು ಏನಂದುಕೊಂಡರೋ ಏನೋ ಎಂದು ಬ್ಲಶ್ ಆಗುತ್ತಾ ಬೆಡ್ಶೀಟನ್ನು ಮೂಗಿನ ತನಕ ಮುಚ್ಚಿಕೊಂಡು ನೋಡುತ್ತಿದ್ದಾಳೆ. ಸಿದ್ಧಾರ್ಥ್ ರೂಮಿನೊಳಕ್ಕೆ ಬರ್ತಿದ್ದಂಗೆ ತಡಬಡಿಸಿ ನೋಟ ತಿರುಗಿಸಿದಳು. ದಿಕ್ಕುಗಳು ನೋಡುತ್ತಿರುವ ಸಾಕ್ಷಿಯನ್ನು ನೋಡಿ ಸಿದ್ಧಾರ್ಥ್ ತುಟಿಗಳ ಮೇಲೆ ಸುಂದರವಾದ ನಗು ಹರಡಿತು. ತನ್ನಲ್ಲಿ ತಾನೇ ನಗುತ್ತಾ ಹೋಗಿ ಬೆಡ್ ಮೇಲೆ ಮಲಗಿಕೊಂಡನು. ಇಬ್ಬರ ಮನಸ್ಸಿನಲ್ಲೂ ಏನೋ ಹೊಸ ಫೀಲಿಂಗ್, ಮನಸ್ಸಿಗೆ ಹಾಯಾಗಿ ಅನಿಸುತ್ತಿದ್ದರೆ ಬೇಗನೆ ನಿದ್ದೆಗೆ ಜಾರಿಕೊಂಡರು. ಬೆಡ್ ಮೇಲೆ ಮಲಗಿ ಚಾವಣಿ ಕಡೆ ನೋಡುತ್ತಿರುವ ನಿತ್ಯಾಗೆ ತಾನು ಆಕಾಶ್ನನ್ನು ಹೊಡೆದಿದ್ದು ನೆನಪಿಗೆ ಬಂದು ಏನೋ ಒಂಥರ ಅನ್ನಿಸಿತು. ತನ್ನ ಕೊರಳಲ್ಲಿರುವ ಚೈನನ್ನು ಬೆರಳಿಂದ ಆ ಕಡೆ ಈ ಕಡೆ ತಿರುಗಿಸುತ್ತಾ, ಅವನು ತಡೆಯದಿದ್ದರೆ ಧೀರಜ್ ನನ್ನನ್ನು ಏನು ಮಾಡುತ್ತಿದ್ದನೋ ಏನೋ, ಅದನ್ನು ಊಹಿಸಿಕೊಂಡ್ರೇನೆ ಭಯ ಆಗುತ್ತೆ. ಛೆ, ಅನಾವಶ್ಯಕವಾಗಿ ಆಕಾಶ್ನನ್ನು ಹೊಡೆದೆ, ಬಾಯಿಗೆ ಬಂದಂಗೆ ಬೈದೆ. ಆದರೂ ನನ್ನನ್ನು ಏನೂ ಅನ್ನದೆ ಸೈಲೆಂಟಾಗಿ ಹೊರಟು ಹೋದನು. ನಿತ್ಯ, ಏನೇ ನಿಂಗೆ ಇಷ್ಟೊಂದು ಕೊಬ್ಬು? ನಿನಗೆ ಒಳ್ಳೆಯದು ಮಾಡಬೇಕು ಅಂತ ನೋಡಿದರೆ ಅವನನ್ನೇ ಹೊಡೆಯುತ್ತೀಯಾ? ಸಾರಿ ಹೇಳಿದ್ರೆ? ಆದರೆ ಹೇಗೆ ಹೇಳಬೇಕು? ನನ್ನ ಬಳಿ ಫೋನ್ ನಂಬರ್ ಸಹ ಇಲ್ವೇ? ಆತನ ತಂಗಿಯ ಬಳಿ ಇರುತ್ತದೆ. ಆದರೆ ಹೇಗೆ ಕೇಳಬೇಕು ಎಂದು ಆಲೋಚನೆ ಮಾಡುತ್ತಾ ಎಷ್ಟೊತ್ತಿಗೋ ಮಲಗಿಕೊಂಡಳು. ಹಾಲ್ನಲ್ಲಿ ಆ ಕಡೆ ಈ ಕಡೆ ಓಡಾಡುತ್ತಾ ಫೋನ್ ಮಾತನಾಡುತ್ತಿರುವ ಸಿದ್ಧಾರ್ಥ್ ಸಡನ್ ಆಗಿ ಮೆಟ್ಟಿಲುಗಳ ಮೇಲಿಂದ ಕೆಳಗಡೆಗೆ ಇಳಿದು ಬರುತ್ತಿರುವ ಸಾಕ್ಷಿಯನ್ನು ನೋಡಿ ಸ್ಟನ್ ಆದನು ಸಿದ್ಧಾರ್ಥ್. ಯಾವಾಗಲೂ ಕೇವಲ ಸೀರೆಗಳು ಅಥವಾ ಚೂಡಿದಾರ್ಗಳಲ್ಲಿ ಕಾಣಿಸುವ ಸಾಕ್ಷಿ ಇವತ್ತು ವೈಟ್ ಕಲರ್ ವೆಸ್ಟರ್ನ್ ಲಾಂಗ್ ಫ್ರಾಕ್ನಲ್ಲಿ ಭುಜಗಳ ತನಕ ಇರುವ ಕೂದಲಿಗೆ ಫೋನಿಟೈಲ್ ಹೇರ್ ಸ್ಟೈಲ್ ಮಾಡಿ, ಕಣ್ಣುಗಳಿಗೆ ಕಾಡಿಗೆ, ಹಣೆಯಲ್ಲಿ ವೈಟ್ ಸ್ಟೋನ್ ಸ್ಟಿಕ್ಕರ್, ತುಟಿಗಳಿಗೆ ಲೈಟಾಗಿ ಲಿಪ್ಸ್ಟಿಕ್ ಹಚ್ಚಿ ಸಿಂಪಲ್ ಮೇಕಪ್ನಿಂದ ಸಾಂಪ್ರದಾಯವಾಗಿ ಇರುತ್ತಲೇ ಸ್ಟೈಲಾಗಿ ಅದ್ಭುತವಾಗಿ ಮಿಂಚುತ್ತಾ ನೋಟ ತಿರುಗಿಸಿಕೊಳ್ಳಲಾರದಷ್ಟು ಸುಂದರವಾಗಿ ಕಾಣುತ್ತಿದ್ದಾಳೆ. ಇವತ್ತೇನು ಈ ರೀತಿ ರೆಡಿಯಾಗಿದ್ದಾಳೆ?
ಟ್ರೆಡಿಷನಲ್ ಡ್ರೆಸ್ಸುಗಳಲ್ಲೇ ಚೆನ್ನಾಗಿರ್ತಾಳೆ ಅಂದುಕೊಂಡೆ, ಮಾಡ್ರನ್ ಡ್ರೆಸ್ಸುಗಳಲ್ಲಿ ಸಹ ತುಂಬ ಚೆನ್ನಾಗಿ ಕಾಣುತ್ತಾಳೆ, ಸೂಪರ್ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಕಣ್ಣುಗಳು ದೊಡ್ಡವು ಮಾಡಿ ತನ್ನನ್ನೇ ನೋಡುತ್ತಿರುವ ಸಿದ್ಧಾರ್ಥನನ್ನು ನೋಡಿ ನಾಚಿಕೆ ಪಡುತ್ತಾ ಕೆಳಗಡೆಗೆ ಬಂದ ಸಾಕ್ಷಿ, ಸಾರಿ ಸಿದ್ದು, ಸ್ವಲ್ಪ ಲೇಟ್ ಆಯಿತು ಎಂದಳು. ಆ ಮಾತುಗಳಿಗೆ ಈ ಲೋಕಕ್ಕೆ ಬಂದು it's okay ಎಂದನು. ಅಮ್ಮ ಸಾಕ್ಷಿ, ಈ ಡ್ರೆಸ್ನಲ್ಲಿ ಸೂಪರಾಗಿ ಕಾಣ್ತಿದೀಯ, ಏನು ಸ್ಪೆಷಲ್ ಎಂದು ಕೇಳಿದಳು ಸುಧಾ ಸಾಕ್ಷಿ ಹತ್ತಿರಕ್ಕೆ ಬರುತ್ತಾ. ಇವತ್ತು ನಮ್ಮ ಟೀಮ್ ಲೀಡರ್ ವಿಕ್ರಮ್ರವರ ಬರ್ತ್ಡೇ ಅತ್ತೆ, ಟೀಮ್ ಎಲ್ಲರಿಗೂ ನೈಟ್ ಡಿನ್ನರ್ ಟ್ರೀಟ್ ಅರೇಂಜ್ ಮಾಡಿದ್ದಾರೆ ಎಂದು ಸಾಕ್ಷಿ ಹೇಳಿದ ತಕ್ಷಣ ಸಿದ್ಧಾರ್ಥ್ ಮುಖದಲ್ಲಿ ಬಣ್ಣ ಬದಲಾಯಿತು. ಹಾಗಾ, ಸರಿಯಮ್ಮ, ಬಾಯ್ ಎಂದಳು ಸುಧಾ. ಬಾಯ್ ಅತ್ತೆ ಎಂದು ನಗುತ್ತಾ ಹೇಳಿ ಸಿದ್ಧಾರ್ಥ್ ಜೊತೆ ಹೊರಗಡೆಗೆ ನಡೆದಳು ಸಾಕ್ಷಿ. ವಿಕ್ರಮ್ ಅಂದ್ರೆ ನಿನ್ನೆ ಸಾಕ್ಷಿ ಮುಂದೆ ಯಾರನ್ನೋ ಹೊಡೆದು ಓವರ್ ಆಕ್ಷನ್ ಮಾಡಿದ್ನಲ್ವಾ, ಅವನೇನಾ? ಅವನ ಪಾರ್ಟಿಗೋಸ್ಕರನೇ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳಾ ಎಂದು ಸೀರಿಯಸ್ ಆಗಿ ಆಲೋಚನೆ ಮಾಡುತ್ತಲೇ ಕಾರ್ ಡ್ರೈವ್ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಆಫೀಸ್ ಬಳಿ ಕಾರು ನಿಲ್ಲಿಸಿದನು. ಸಾಕ್ಷಿ ಏನೋ ಹೇಳಲು ಹೋದರೆ ಡಿನ್ನರ್ ಪಾರ್ಟಿಯಲ್ಲಿ ಎಂದು ಕೇಳಿದನು. ಸನ್ರೈಸ್ ಹೋಟೆಲ್ನಲ್ಲಿ ಡಿನ್ನರ್ ಮುಗಿದ ತಕ್ಷಣ ನಾನು ಕ್ಯಾಬ್ನಲ್ಲಿ ಬಂದ್ಬಿಡ್ತೀನಿ ಎಂದಳು ಸಾಕ್ಷಿ. ಅವಶ್ಯಕತೆ ಇಲ್ಲ, ನಾನೇ ಬಂದು ಪಿಕ್ ಮಾಡಿಕೊಳ್ಳುತ್ತೇನೆ, ಡಿನ್ನರ್ ಮುಗಿದ ಮೇಲೆ ಕಾಲ್ ಮೀ ಎಂದನು. ಹಾಂ ಸರಿ ಎಂದು ತಲೆಯಾಡಿಸಿ ಒಳಗಡೆಗೆ ಹೋದಳು ಸಾಕ್ಷಿ. ಸಿದ್ಧಾರ್ಥ್ ಆಫೀಸಿಗೆ ಹೊರಟು ಹೋದನು. 10 ಗಂಟೆಯಾದರೂ ನಿತ್ಯ ತನ್ನ ರೂಮಿನಿಂದ ಹೊರಗಡೆಗೆ ಬರದೇ ಇದ್ದಿದ್ದರಿಂದ ಕಾಫಿ ತೆಗೆದುಕೊಂಡು ಅವಳ ರೂಮಿನೊಳಕ್ಕೆ ಹೋದಳು ಸುಧಾ. ನಿದ್ದೆ ಎದ್ದು ತಲೆ ಹಿಡಿದುಕೊಂಡು ಕುಳಿತುಕೊಂಡಿರುವ ನಿತ್ಯಾಳನ್ನು ನೋಡಿ, ಏನಾಯಿತು ಕಣೋ, ಹೆಡೇಕಾಗಿ ಇದೆಯಾ ಎಂದು ಕೇಳಿದಳು ಸುಧಾ. ಹೌದು ಚಿಕ್ಕಮ್ಮ, thanks for the coffee. Coffee ತೆಗೆದುಕೊಂಡು ಸಿಪ್ ಮಾಡುತ್ತಿದ್ದರೆ ಅವಳ ಪಕ್ಕದಲ್ಲಿ ಕುಳಿತುಕೊಂಡಳು ಸುಧಾ. ನಿತ್ಯ, ನೈಟ್ ಸಹ ಸರಿಯಾಗಿ ತಿನ್ನಲಿಲ್ಲ, ಈಗ ನೋಡಿದರೆ ತುಂಬ ಡಲ್ಲಾಗಿ ಕಾಣಿಸುತ್ತಿದ್ದೀಯಾ, ಏನಾದರೂ ಪ್ರಾಬ್ಲಮ್ಮಾ ಎಂದು ಕೇಳಿದಳು ಸುಧಾ ಆತ್ಮೀಯವಾಗಿ ನಿತ್ಯ ತಲೆಯನ್ನು ಸವರುತ್ತಾ. ಏನೂ ಇಲ್ಲ ಚಿಕ್ಕಮ್ಮ, ನಿನ್ನೆಯೆಲ್ಲ ತುಂಬ ಸುತ್ತಾಡ್ದೆ ಅಲ್ವಾ, ಸ್ವಲ್ಪ ಟಯರ್ಡ್ ಆದೆ ಅಷ್ಟೆ ಎಂದಳು ಬಲವಂತವಾಗಿ ನಗುತ್ತಾ. ಓ ಹಾಗಾ, ಹೋಗಿ ಫ್ರೆಶ್ ಆಗಿ ತಿಂಡಿ ತಿಂದು ರೆಸ್ಟ್ ಮಾಡು, ಇವತ್ತು ಕಾಲೇಜ್ಗೆ ಹೋಗಬೇಡ ಎಂದಳು. ಸರಿ ಚಿಕ್ಕಮ್ಮ ಎಂದು ನಿತ್ಯ ವಾಶ್ರೂಮ್ಗೆ ಹೋದಳು. ಕುಡಿದ ಕಪ್ ತೆಗೆದುಕೊಂಡು ಹೊರಗಡೆಗೆ ಬಂದಳು ಸುಧಾ. ಲೋ ಸುದೀಪ್, ಡಿನ್ನರ್ ಮಾಡೋಣ ನಡಿ, ಸಿಸ್ಟಮ್ ಕ್ಲೋಸ್ ಮಾಡುತ್ತಾ ಹೇಳಿದನು ಸಿದ್ಧಾರ್ಥ್. ಸರಿ ನಡಿ ಎಂದು ಚೇರ್ ಮೇಲಿಂದ ಎದ್ದು ಸಿದ್ಧಾರ್ಥ್ ಜೊತೆ ಹೊರಗಡೆಗೆ ನಡೆದನು ಸುದೀಪ್.
ಸನ್ರೈಸ್ ಹೋಟೆಲ್ ಮುಂದೆ ಕಾರು ನಿಲ್ಲಿಸಿದನು ಸಿದ್ಧಾರ್ಥ್. ಲೋ, ಡಿನ್ನರ್ ಮಾಡುವುದಕ್ಕೆ ಅಲ್ಲೇ ಹತ್ತಿರವೇ ತುಂಬ ರೆಸ್ಟೋರೆಂಟ್ಗಳು ಇದ್ವಲ್ಲ, ಇಷ್ಟೊಂದು ದೂರ ಬರಬೇಕಾ ಎಂದು ಕೇಳಿದನು ಸುದೀಪ್ ಕಾರು ಇಳಿಯುತ್ತಾ. ಬಾಯಿ ಮುಚ್ಕೊಂಡು ನಡೆಯೋ ಎನ್ನುತ್ತಾ ಹೋಟೆಲ್ನೊಳಕ್ಕೆ ಹೋಗಿ ಸಾಕ್ಷಿ ಯಾವ ಟೇಬಲ್ ಬಳಿ ಇದ್ದಾಳೆ ಎಂದು ಹುಡುಕಿದನು ಸಿದ್ಧಾರ್ಥ್. ಸ್ವಲ್ಪ ದೂರದಲ್ಲಿ ಒಂದು ಟೇಬಲ್ ಹತ್ತಿರ ನಗುತ್ತಾ ಮಾತನಾಡುತ್ತಿರುವ ಸಾಕ್ಷಿಯನ್ನು ನೋಡಿ ಆಟೋಮೆಟಿಕ್ ಆಗಿ ನಗು ಹರಡಿತು ಅವನ ತುಟಿಗಳ ಮೇಲೆ. ಸಾಕ್ಷಿ ಪಕ್ಕದಲ್ಲೇ ಪ್ರಿಯಾ ಕುಳಿತುಕೊಂಡಿದ್ದಾಳೆ. ಸಾಕ್ಷಿ ಯಾರ ಜೊತೆ ಮಾತನಾಡುತ್ತಿದ್ದಾಳೆ ಎಂದು ಸ್ವಲ್ಪ ಪಕ್ಕಕ್ಕೆ ಜರುಗಿ ನೋಡಿದನು ಸಿದ್ಧಾರ್ಥ್. ಸಾಕ್ಷಿ ಎದುರಿಗೆ ಇರುವ ವಿಕ್ರಮ್ನನ್ನು ನೋಡಿ ಸಿದ್ಧಾರ್ಥ್ ಮುಖ ಬಾಡಿ ಹೋಯಿತು. ಅವನ ಜೊತೆ ನಗುತ್ತಾ ಮಾತನಾಡುತ್ತಿದ್ದಾಳೆ. ನನ್ನ ಜೊತೆ ಯಾವತ್ತಾದರೂ ಈ ರೀತಿ ನಗುತ್ತಾ ಮಾತನಾಡಿದ್ದಾಳಾ ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಇವನು ನನ್ನ ಕೈಯಲ್ಲಿ ಆಗೋದನು. ಅವರು ಕಾಣಿಸುವ ಥರ ಸ್ವಲ್ಪ ದೂರದಲ್ಲಿ ಒಂದು ಟೇಬಲ್ ಹತ್ತಿರ ಕುಳಿತುಕೊಂಡರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.